ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಿಂದ ಚುನಾವಣಾ ಕಣಕ್ಕೆ ಸ್ಪರ್ಧಿಸಲು ಬಹುಜನ ಸಮಾಜ ಪಾರ್ಟಿ ಬಿಎಸ್ಪಿ ಪಕ್ಷದ ಅಭ್ಯರ್ಥಿ ಬಿಎಸ್ ಸುರೇಶ್ ರವರು ಬುಧವಾರ ಚುನಾವಣಾಧಿಕಾರಿ ಅಕ್ರಂ ಪಾಷಾರಿಗೆ ನಾಮಪತ್ರ ಸಲ್ಲಿಕೆ ಮಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಮುಖಂಡರಾದ ಚಿಂತಾಮಣಿ ನಾಗಪ್ಪ ಸೇರಿದಂತೆ ಬಿಎಸ್ಪಿ ಪಕ್ಷದ ಹಲವಾರು ಮುಖಂಡರು ಹಾಜರಿದ್ದರು. ನಾಮಪತ್ರ ಸಲ್ಲಿಕೆ ನಂತರ ಮಾಧ್ಯಮದವರೊಂದಿಗೆ ಬಿಎಸ್ಪಿ ಅಭ್ಯರ್ಥಿ ಸುರೇಶ್ ಮಾತನಾಡಿದರು. ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳನ್ನು ಕೋಲಾರ ಲೋಕಸಭಾ ಕ್ಷೇತ್ರದ ಮತದಾರರು ತಿರಸ್ಕರಿಸಿದ್ದು, ಬಹುಜನರ ಹಿತವನ್ನ ಕಾಪಾಡುವ ಅಕ್ಕ ಮಾಯಾವತಿಯವರ ನೇತೃತ್ವದ ಬಿಎಸ್ಪಿ ಪಕ್ಷದ ಅಭ್ಯರ್ಥಿಯಾದ ತನಗೆ ಅತಿ ಹೆಚ್ಚು ಮತ ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು ಅಂತ ಮನವಿ ಮಾಡಿಕೊಂಡ್ರು.
ಕ್ಷೇತ್ರದ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಬಹುಜನ್ ಸಮಾಜ ಪಾರ್ಟಿ ವತಿಯಿಂದ ಅಭ್ಯರ್ಥಿಯಾಗಿ ಇವತ್ತು ನಾಮಪತ್ರ ಸಲ್ಲಿಸುತ್ತಿದ್ದೇನೆ. ನಾಮಪತ್ರಕ್ಕೆ ನಮ್ಮ ಕೋಲಾರ ಜಿಲ್ಲೆಯ ನಮ್ಮ ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿಗಳಂಥ ರಾಜ್ಯ ಕಾರ್ಯದರ್ಶಿ ಮತ್ತು ಚಿಕ್ಕಬಳ್ಳಾಪುರ ಉಸ್ತುವಾರಿಗಳಂಥ ನಾಗಪ್ಪ ಸಾಹೇಬ್ರೆ ಮತ್ತು ವೈಸ್ ಪ್ರೆಸಿಡೆಂಟ್ ಆದಂತಹ ರಮಣ್ ಕುಮಾರ್ ಅವರೇ ಮತ್ತು ಹಾಗೂ ಮಧುಸೂದನ್ ಅವರೇ ಹಾಗೂ ಟಿ.ಎನ್. ನಾರಾಯಣಸ್ವಾಮಿ ಅವರೇ, ನರೇಶ್ ಅವರೇ ಹಾಗೂ ರಾಜೇಂದ್ರ ಅವರೇ ಹಾಗೂ ನಮ್ಮ ನಂದೀಶ್ ಅವರೇ ಹಾಗೂ ನಮ್ಮ ನಾರಾಯಣಸ್ವಾಮಿ ಅವರೇ, ರಮೇಶ್ ಅವರೇ ಹಾಗೂ ಇತರೆ ನನ್ನ ಕಾರ್ಯಕರ್ತರು ಎಲ್ಲರೂ ಇವತ್ತು ನನ್ನ ಎಲ್ಲ ತಾಲೂಕುಗಳಿಂದ, ಅಂಬರೀಶ್ ಅವರೇ, ಎಲ್ಲ ತಾಲೂಕುಗಳಿಂದ ಇವತ್ತು ನಾಮಪತ್ರ ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ಇನ್ನೂ ಬರ್ತಾ ಇದ್ದಾರೆ. ಆದರೆ ಇವತ್ತು ನಾಮಪತ್ರ ಸಲ್ಲಿಸಲಿಕ್ಕೆ ಇಷ್ಟು ಜನ ಬಂದಿರೋದ್ರಿಂದ ತಾವು ಇವತ್ತು ಎಲ್ಲ ನಮ್ಮ ಮೀಡಿಯಾಗಳಿಗೆ ನಾನು ವಂದಿಸುತ್ತಾ, ಇವತ್ತು ಏನಂದರೆ ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಇವತ್ತು ನಾಮಪತ್ರ ಇನ್ನೂ ಸಲ್ಲಿಸಿಲ್ಲ. ಆದರೆ ನಾವು ಬಹುಜನ್ ಸಮಾಜ ಪಾರ್ಟಿಯ ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದೇವೆ, ಸಲ್ಲಿಸಿದ್ದೇವೆ, ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಅದರಿಂದ ನೋಡಿ, ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಈಗ ದುರಾಡಳಿತದಿಂದ ಈ ದೇಶದಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಸಂವಿಧಾನವನ್ನು ಬದಲಾವಣೆ ಏನು ಹೆಚ್ಚು ತಿದ್ದುಪಡಿಯನ್ನು ಮಾಡಿದೆ. ಅದೇ ರೀತಿಯಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಇವತ್ತು ಸಂವಿಧಾನ ಬದಲಾವಣೆ ಮಾಡೋ ರೀತಿಯಲ್ಲಿ ಇದೆ. ಈಗ ನೋಡ್ಬೋದು, ಇವತ್ತು ನಾವು 400 ಕ್ಷೇತ್ರಗಳಲ್ಲಿ ಏನೋ ಗೆದ್ದಿದ್ದಾದರೆ ಇಂಡಿಯಾದಲ್ಲಿ ಇವತ್ತು ಸಂವಿಧಾನ ಬದಲಾವಣೆ ಮಾಡಿದ್ರೆ ಅಂತೇಳಿ ಬಿಜೆಪಿ ಹೇಳ್ತಾ ಇದ್ದಾರೆ. ಮತ್ತು ಇವತ್ತು ಸಾಫ್ಟ್ ಕಾರ್ನರ್ ಆಗಿ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ಯಾವುದೇ ರೀತಿಯಲ್ಲಿ ಒಂದು ವಿರೋಧ ಪಕ್ಷ ಆಗಿ ಕೂಡ ಇರಲಿಲ್ಲ ಇವತ್ತು. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ಬಹುಜನ್ ಸಮಾಜ ಪಾರ್ಟಿಗೆ ಇವತ್ತು ಲೋಕಸಭೆ ಈ ಒಂದು ಕೋಲಾರ ಲೋಕಸಭೆ ಅಲ್ಲಿ ಮತದಾರನ ನಾನು ಕೇಳ್ಕೊಂಡಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲರೂ ಬಹುಜನ್ ಸಮಾಜ ಪಾರ್ಟಿಗೆ ತಾವು ವೋಟ್ ಮಾಡಿ ಇವತ್ತು ಸಂವಿಧಾನ ಉಳಿಸು ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಲಿ ಅಂತ ನೀವು ಒಂದು ಮತವನ್ನು ಹಾಕಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಬಹುಜನ್ ಸಮಾಜ ಪಾರ್ಟಿಯು ಇವತ್ತು ನೋಡಿ, ದೇಶದಲ್ಲಿ ಇವತ್ತು ಮೂರನೇ ರಾಷ್ಟ್ರೀಯ ಪಕ್ಷ. ಅಕ್ಕ ಮಾಯಾವತಿ ಅವರು ಸುಮಾರು 4 ಸಲ ಚೀಫ್ ಮಿನಿಸ್ಟರ್ ಆಗಿದ್ದಾರೆ. ಸುಮಾರು ಪ್ರಗತಿಪರ ಕೆಲಸಗಳನ್ನು ಮಾಡಿದ್ದಾರೆ. ಈ ದೇಶದಲ್ಲಿ ಎಲ್ಲ ಶೋಷಿತ ವರ್ಗಕ್ಕೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಆದ್ದರಿಂದ ನಾವು ಇವತ್ತು ಬಹುಜನ್ ಸಮಾಜ ಪಾರ್ಟಿ, ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಇವತ್ತು ಸುಮಾರು ಈ ಭಾಗದಲ್ಲಿ ಒಂದು 25-30 ವರ್ಷಗಳಿಂದ ಅಭ್ಯರ್ಥಿಗಳಾಗಿ ಕಣಕ್ಕೆ ಇಳಿದ್ರು ಅನ್ನುವ ಯಾವುದೇ ರೀತಿಯಲ್ಲಿ ಹೆಚ್ಚು ಹಿಂದುಳಿದ ಸಮುದಾಯಗಳು ಇದ್ದರೂ ಸಹ ಇವತ್ತು ಯಾವುದೇ ರೀತಿಯಲ್ಲಿ ಇಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ. ಮತ್ತು ನೋಡಿ, ಇವತ್ತು ಯಾರು ನೀರಾವರಿ ಯೋಜನೆಗಳಾಗಲಿ, ಇವತ್ತು ಉದ್ಯೋಗ ಆಗಲಿ, ಮತ್ತು ಕೂಲಿ ಕಾರ್ಯಕ್ರಮ ಇದು ಕಾರ್ಮಿಕರಿಗೆ ಕೆಲಸಗಳು ಕೂಡ ಸಹ ಮಾಡಲಿಲ್ಲ. ಆದ್ದರಿಂದ ಬಹುಜನ ಸಮಾಜ ಪಾರ್ಟಿ ಈ ದೇಶದಲ್ಲಿ ತಾವು ಏನಾದರೂ ಈ ಪಕ್ಷ ಬಂದಿದ್ದೆ, ನಾವು ಈ ಭಾಗದಲ್ಲಿ ಬಂದಿದ್ದಾದರೆ ಈ ಸಂವಿಧಾನ ಸಂಪೂರ್ಣವಾಗಿ ಜಾರಿ ಮಾಡ್ತಾ ಇವೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಚುನಾವಣೆ ಸ್ಟಾರ್ಟ್ ಮಾಡಿದೆ.
ಚುನಾವಣೆ ಎಲ್ಲ ಎಂಟು ಕ್ಷೇತ್ರಗಳಲ್ಲಿ ಸ್ಟಾರ್ಟ್ ಮಾಡಿದ್ದೀರಿ. ಎಲ್ಲ ಭಾಗದಲ್ಲಿ ಎಲ್ಲ ಸ್ಟಾರ್ಟ್ ಮಾಡ್ತೀರಿ. ನಾವು ಇವತ್ತು ನಾವು ಪ್ರಬಲವಾಗಿ ಈ ಭಾಗದಲ್ಲಿ ಬಹುಜನ ಸಮಾಜ ಪಾರ್ಟಿ ಗೆಲ್ಲುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಜೈ ಭೀಮ್.
ಅಲ್ಲ ಸರ್.
ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿಯಾಗಿ ನಾನೇ ಕಣದಲ್ಲಿದ್ದು ನಾನು ಈ ಸಲ ನಾಮಪತ್ರ ಸಲ್ಲಿಸಿದ್ದೇನೆ. ಈ ಭಾಗದಲ್ಲಿ ಎಲ್ಲ ಮತದಾರರು ತಮ್ಮೆಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು, ಹೆಚ್ಚು ಮತವನ್ನು ಕೊಟ್ಟು ನೀವು ಗೆಲ್ಲಿಸಲೇಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಂ ಸರ್.